ಹಾಯ್ ಸ್ನೇಹಿತರೆ, ನಾನಿವತ್ತು ಒಂದು ಒಬ್ಬ ಅದ್ಭುತ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಇವರು ಡಾಕ್ಟರ್ ಗುರುಪ್ರಸಾದ್ ಅಂತ. ಇವರು ಹಿಂದೂ ಪರ ಹೋರಾಟದಲ್ಲಿ ಬಹಳ ಒಂದು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಕಳೆದ ಇಪ್ಪತ್ತು ವರ್ಷದಿಂದ ಹಿಂದುತ್ವ ಪರ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವರಿಗೆ ರೈತರ ಪರ ಕಾಳಜಿ ಮತ್ತು ಗೋಮಾತೆಗಳ ಬಗ್ಗೆ ತುಂಬಾ ಆಸಕ್ತಿ ಇರುವಂತಹ ವ್ಯಕ್ತಿ. ಇವರು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಸಾಮಾಜಿಕ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದಕ್ಕಾಗಿ ತಾವು ಡಾಕ್ಟರ್ ಗೌರವ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಬನ್ನಿ ಅವ್ರ ಜೊತೆ ಮಾತಾಡೋಣ, ಅವ್ರ ಜೊತೆ ಒಂದೆರಡು ನಿಮಿಷ ಆ ವಿಷಯಗಳನ್ನ ಹಂಚ್ಕೊಳ್ಳೋಣ ನಿಮ್ ಜೊತೆ. ಹಾ ಸ್ನೇಹಿತರೆ, ನಾವು ನೋಡಿ ಇವರೇ ಗುರು ಡಾಕ್ಟರ್ ಗುರುಪ್ರಸಾದ್ ಅವ್ರನ್ನ ನಾವು ಮೊದಲು ಪರಿಚಯ ಮಾಡ್ಕೊಳ್ಳೋಣ. ಸರ್ ಹೇಳಿ, ನೀವು ಎಷ್ಟು ವರ್ಷದಿಂದ ನೀವು ಸಾಮಾಜಿಕ ಕ್ಷೇತ್ರದಲ್ಲಿ, ಈ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ? ನಿಮ್ಮ ಅನುಭವ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಗುರುಪ್ರಸಾದ್ ಅಂತ. ನಮ್ಮ ಸ್ನೇಹಿತರು Sunil motivation studio ಅಂತ ಒಂದು ಯೂಟ್ಯೂಬ್ನ ಚಾನಲ್ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಆ ಯೂಟ್ಯೂಬ್ ಚಾನಲ್ಲು ಕೋಟಿ ಕೋಟಿ ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಡುವಂತಾಗಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಇವತ್ತು ವಿಶೇಷ ದಿನ ಏನಪ್ಪಾ ಅಂತಂದ್ರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಆ, ನಿಮ್ಗೂ ಅಷ್ಟೇ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಕರ ಧನ್ಯವಾದಗಳು ಸುನೀಲ್ ಅವರೇ.
ಹಾ
ಮಕ್ಕಳ ಮಕರ ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ನಮಗೆ ನೆನಪಾಗೋದು, ನಮಗೆಲ್ಲ ಅನ್ನ ಕೊಡೋ ಅನ್ನದಾತ ರೈತ, ನಮಗೆಲ್ಲ ಹಾಲುಣಿಸುವ ತಾಯಿ ಗೋಮಾತೆ, ನಮಗೆಲ್ಲ ಪ್ರಾಣವನ್ನು ನೀಡುವ ಪರಿಸರ ದೇವಿ. ಈ ಮೂರು ದೇವರುಗಳು ನಿಜವಾಗಿಯೂ ನಮ್ಗೆಲ್ಲರಿಗೂ ಒಂದು ರೀತಿ ಪ್ರತ್ಯಕ್ಷ ದೇವರುಗಳು. ದಿನನಿತ್ಯ ನಾವು ತಾಯಿ ಗೋಮಾತೆ, ನಮಗೆಲ್ಲ ಪ್ರಾಣವನ್ನು ನೀಡುವ ಪರಿಸರ ದೇವಿ. ಈ ಮೂರು ದೇವರುಗಳು ನಿಜವಾಗಿಯೂ ನಮ್ಗೆಲ್ಲರಿಗೂ ಒಂದು ರೀತಿ ಪ್ರತ್ಯಕ್ಷ ದೇವರುಗಳು. ದಿನನಿತ್ಯ ನಾವು ರೈತರನ್ನ ನೆನಪು ಮಾಡ್ಕೊಂಡು ಅನ್ನ ಊಟ ಮಾಡ್ತೇವೆ. ದಿನನಿತ್ಯ ತಾಯಿ ಗೋಮಾತೆ ಹಾಲು ಕುಡಿತೇವೆ. ದಿನನಿತ್ಯ ನಾವು ಪರಿಸರ ದೇವಿ ಆ, ಗಾಳಿನ ಕೊಡ್ತಾಳೆ, ನೆರಳನ್ನು ಕೊಡ್ತಾಳೆ, ದಿನ ಕಣ್ಣನ್ನು ಕೊಡ್ತಾಳೆ. ಈ ಮೂರು ಪ್ರತ್ಯಕ್ಷ ದೇವರುಗಳಿಗೆ ಒಂದು ಎರಡು ಸಾಹಿತ್ಯ ಸಾಲಿನಲ್ಲಿ ವಂದಿಸುತ್ತಾ ನಾನು ನನ್ನ ಅನುಭವನ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಹಾ, ಖಂಡಿತ ಹೇಳಿ ಸರ್.
ಮೊದಲನೇದಾಗಿ ನಮಗೆಲ್ಲ ಅನ್ನ ಕೊಡೋ ಅನ್ನದಾತನ್ಗೆ ವಂದಿಸೋದಾದ್ರೆ, ನೀನೇ ಅನ್ನದಾತ, ನೀನೇ ಅನ್ನದೇವ, ನೀನೇ ಅನ್ನ ಬ್ರಹ್ಮ, ನೀನೇ ಅನ್ನ ಸೂರ್ಯ, ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ.
ಹಾ ಹಾ ಓಕೆ.
ಕೃಷಿ ಋಷಿಯು ನೀನೇ, ನಿಸರ್ಗ ದೇವರು ನೀನೇ, ಭೂಮಿ ಪುತ್ರನು ನೀನೇ, ಭೂಮಿ ಮಿತ್ರನು ನೀನೇ, ಅನ್ನದಾತ ಸುಖೀಭವ, ಅನ್ನದಾತ ಸುಖೀಭವ. ನಿನಗಿದೋ ವಂದಿಸುವೆ, ನಿನಗೆ ಶರಣು ಎನ್ನುವೆ, ನಿನಗಿದೋ ನಮಿಸುವೆ, ನಿನಗೆ ಸಾಷ್ಟಾಂಗ ನಮಸ್ಕಾರ, ಅನ್ನದಾತ ಸುಖೀಭವ, ಅನ್ನದಾತ ಸುಖೀಭವ ಅಂತ ನಮ್ಗೆಲ್ಲ ಅನ್ನ ಕೊಡ ಅನ್ನದಾತನಿಗೆ ವಂದಿಸುತ್ತಾ ತಾಯಿ ಗೋಮಾತೆಗೆ ವಂದಿಸುವುದಾದ್ರೆ, ಗೋವಿದ್ದರೆ ನಾವು ನೀವು, ಗೋವಿದ್ದರೆ ನಾವು ನೀವು, ಗೋವಿಲ್ಲದಿದ್ದರೆ ಇಲ್ಲ ನಾವು ನೀವು. ಗೋವೇ ನಮ್ಮ ಉಸಿರು, ಗೋವೇ ನಮ್ಮ ಹಸಿರು, ನಮ್ಮ ಉಸಿರಿರುವ ತನಕ ಜೀವ ನೀಡುವ ಈ ಗೋಮಾತೆಗೆ ಒಂದೇ ಗೋಮಾತರಂ, ಒಂದೇ ಗೋಮಾತರಂ ಅಂತ ತಾಯಿ ಗೋಮಾತೆಗೆ ವಂದಿಸುತ್ತಾ ತಾಯಿ ಪರಿಸರ ದೇವಿಗೆ ವಂದಿಸುವುದಾದ್ರೆ, ವನದುರ್ಗೆ ನೀ ವನದುರ್ಗೆ, ವನದುರ್ಗೆ ನೀ ವನದುರ್ಗೆ, ಹಸಿರು ವಾಸಿನಿ ವನದುರ್ಗೆ, ನಮ್ಮ ಉಸಿರು ಕಾಯಿ ವನದುರ್ಗೆ, ಪರಿಸರ ದೇವಿ ನೀ ವನದುರ್ಗೆ, ವನದುರ್ಗೆ ನೀ ವನದುರ್ಗೆ, ವಂದಿಸುವೆ ನಿನಗೆ ವನದುರ್ಗೆ ಅಂತ ತಾಯಿ ಪರಿಸರ ದೇವಿಗೆ ವಂದಿಸುತ್ತಾ ನಾನು ಒಂದು ಎರಡು ಸಾಹಿತ್ಯ ಸಾಲಿನಲ್ಲಿ ಈ ಯೂಟ್ಯೂಬ್ ಚಾನೆಲ್ ಮೂಲಕ ಆ ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೇನೆ.
ಖಂಡಿತ ಸರ್, ಹೇಳಿ.
ಆ ಮೊದಲನೇದಾಗಿ ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ.
ಹಾಂ ಹಾಂ ಯಾರು? ಓಕೆ.
ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ಏನಪ್ಪಾ ಅಂತಂದ್ರೆ, ಅದು ಪಿರಿಯೋ ಸಿರಿಯೋ ಬಾಳ್ ಮೊದಲದು ಚಾಗದ ಭೋಗದಾಗರಂ ಸಕಲ ಸುಖಕದು ಜನ್ಮಭೂಮಿ ಎನಿಸಿದಾಳ್ವಂ ಅಂತ ಹೇಳ್ತಾನೆ. ಅಂದ್ರೆ ಈ ಸಾಹಿತ್ಯದ ಅರ್ಥ, ಅದು ಹಿರಿನೋ ಸಿರಿನೋ ನಾವು ಮೊದಲು ಬಾಳೋದ್ರ ಬದುಕೋದನ್ನ ಕಲಿಬೇಕು, ನಾವು ಕ್ರಿಯಾಶೀಲರಾಗ್ಬೇಕು, ಏನಾದ್ರೂ ಸಾಧನೆ ಮಾಡೋ ರೀತಿಲಿ ನಾವು ಮುಂದುವರಿಬೇಕು ಅನ್ನೋದನ್ನ ಈ ಸಾಹಿತ್ಯದ ಸಾಲು ಎಲ್ಲರಿಗೂ ಸಂದೇಶವನ್ನ ಕೊಡುತ್ತೆ. ಅದೇ ರೀತಿ ಮತ್ತೊಬ್ಬ ಕವಿ ಹೇಳ್ತಾನೆ,
ಹಾಂ, ಹೇಳಿ ಹೇಳಿ.
ಒಬ್ಬ ಕವಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಥವಾ ಒಬ್ಬ ಕಲಾವಿದ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ, ಆ, ಪ್ರತಿಬಿಂಬವಂತ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಇನ್ನು ಮತ್ತೊಬ್ಬ ಕವಿ ಹೇಳ್ತಾನೆ. ಏನಪ್ಪಾ ಅಂತಂದ್ರೆ, ಕವಿ ಸರಸಂ ವ್ಯುತ್ಪನ್ನಂ ವಿವಿಧ ಕಲಾ ವಿಘ್ನಂ ಆಗಮಗ್ನಂ ಬರದೋದಿ ಜಾಣನಾಗಿ ಕವಿ ಪೇಳದ ಕಾವ್ಯ ಮುಖಿಲ ಶ್ರಾವ್ಯಂ ಅಂತ. ಅಂದ್ರೆ ಈ ಕಾವ್ಯದ ಅರ್ಥ ಏನಪ್ಪಾ ಅಂತಂದ್ರೆ, ಒಬ್ಬ ಕವಿ ಆಗ್ಬೇಕಾದ್ರಾಗ್ಲಿ ಅಥವಾ ಕಲಾವಿದ ಆಗ್ಬೇಕಾದ್ರಾಗ್ಲಿ
ಹಾಂ ಹಾಂ
ಕಲೆಗಳಲ್ಲಿ ಕವಿತ್ವದಲ್ಲಿ ಸರಸ್ವಾಗಬೇಕು, ವಿರಸವಾಗಬೇಕು, ವಿವಿಧ ಕಲೆಗಳಲ್ಲಿ ಅಭಿಜ್ಞರಾಗ್ಬೇಕು, ಅವನು ಮಾಡುವ ಕರ್ತವ್ಯ ಸಮಾಜೋದ್ಧಾರಕವಾಗಬೇಕು, ತಾರಕವಾಗ್ಬೇಕು ಆಗ್ಬೇಕು. ಆಗ್ಲೇ ಕವಿ ಹೇಳಿದ್ದಕ್ಕೆ ಕಲಾವಿದರ ರಚನೆಗೆ ಸಾರ್ಥಕತೆ ಅನ್ನೋದನ್ನ ಕವಿ ಹೇಳ್ತಾನೆ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮದು ಸನಾತನ ಧರ್ಮ.
ಹೌದೌದು, ಖಂಡಿತ. ನಾವೆಲ್ಲ
ಸನಾತನ ಧರ್ಮದಲ್ಲಿ ಎಷ್ಟೊಂದಿದೆ ತಿಳ್ಕೊಳ್ಳೋ, ಬಹಳ ಇದಾವೆ.
ಹ್ಞೂ, ಹೌದೌದು, ಖಂಡಿತ.
ನಮ್ಮ ನಡುಗನ್ನಡ mahabharatha ದ ನಡುಗನ್ನಡ ಆ ಭಾಷೆಯಲ್ಲಿ ಕವಿ kumaravyasa ನಿಮ್ಗೆಲ್ಲ ಗೊತ್ತಿರ್ಬೋದು, ಅವರೊಂದು ಸಾಹಿತ್ಯ ಸಾಲನ್ನ ಬರೆದಿದ್ದಾರೆ.
ಹಾಂ ಹಾಂ ಓಕೆ.
ನಡು ನಡುಗನ್ನಡದಲ್ಲಿ mahabharatha ಬರೆದಿರೋದು, ಅದು ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೇಳ್ತಾರೆ.
ಕರ್ನಾಟಕ ಭಾರತ ಕಥಾಮಂಜ.
ಕರ್ನಾಟಕ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೇಳ್ತಾರೆ. ನಮ್ kumaravyasa ರು ಆ ಒಂದು ನಡುಗನ್ನಡ mahabharatha ದಲ್ಲಿ ಒಂದು ಮಾತು ಹೇಳ್ತಾರೆ.
ಹಾಂ, ಹೌದೌದು. ಹ್ಞೂ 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 ಹಾಂ, ಹೇಳ್ತೀರಾ?
ಆ ಕಾವ್ಯ ಏನಪ್ಪಾ ಅಂತಂದ್ರೆ,
ಹ್ಞೂ ಹ್ಞೂ
ಚೂರು ಇದ್ ಮಾಡಿ ನಮ್ಮ kumaravyasa ರು ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಅಂತಂದ್ರೆ, ಅರಸುಗಳಿಗೆ ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರಿಗೆ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಯಗಳ ಶೃಂಗಾರ, ವಿದ್ಯಾ ಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರುವಿನಲ್ಲೂ ರಚಿಸಿದ kumaravyasa ಭಾರತ.
ಹ್ಮ್. ವಾವ್, ಎಷ್ಟು ಅದ್ಭುತವಾಗಿದೆ ಸರ್ ಈ ಸಾಲುಗಳು. ನಮಗೆ ಇದು ಎಲ್ಲ ಈ
ನಾನು ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಯಾಕೆ ನಿಮ್ಮ ಹತ್ರ ಸಾಹಿತ್ಯದ ವಿಚಾರವಾಗಿ ಸಂದೇಶ ಕೊಡ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಕವಿ ಕವಿ kumaravyasa ನಲ್ಲಿ ಆ ಸಾಹಿತ್ಯ ಸಾಲಿದೆಯಲ್ಲ, ಅರಸುಗಳಿಗೆ ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರಿಗೆ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಯಲು ಶೃಂಗಾರ, ವಿದ್ಯಾ ಪರಿಣಿತ ಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರುವಿನಲ್ಲೂ ರಚಿಸಿದ kumaravyasa ಭಾರತ.
ಹಾ ಹಾ ಓಕೆ, ಹೌದು ಸರ್, ಇದ್ರ ತಾತ್ಪರ್ಯ ನಮಗೆ ಸ್ವಲ್ಪ ಈಗಿನ ಜನರೇಷನ್ಗೆ ನಮ್ಮಂತ ವ್ಯಕ್ತಿಗಳೇ ತಿಳಿಸಿ ಹೇಳಿದ್ರೆ ನಮ್ಗೆ ಇನ್ನೂ ಸರಿಯಾಗಿ ನಮ್ಗೆ.
ಅಂದ್ರೆ ಕವಿ kumaravyasa ಏನ್ ಹೇಳ್ತಾರೆ ಅಂತಂದ್ರೆ, ನಾನ್ ಬರ್ದಿರೋ ನಡುಗನ್ನಡದ karnataka Bharatha ಕಥಾಮಂಜರಿ ಇದೆಯಲ್ಲ, ಅಂದ್ರೆ mahabharatha ಇದೆಯಲ್ಲ, ಆ ಗ್ರಂಥ ಇದೆಯಲ್ಲ, ಆ ಗ್ರಂಥ ಅರಸುಗಳಿಗೆ ವೀರ ಇದ್ದಂತೆ, ದ್ವಿಜರಿಗೆ ಪರಮವೇದದ ಸಾರ ಇದ್ದಂತೆ, ಯೋಗೀಶ್ವರರಿಗೆ ತತ್ವ ವಿಚಾರ ಇದ್ದಂತೆ, ಮಂತ್ರಿ ಜನಕ್ಕೆ ಬುದ್ಧಿಗುಣ ಕಲಿಸುವಂತೆ, ವಿದ್ಯಾ ಪರಿಣಿತರ ಅಲಂಕಾರ ಕಾವ್ಯಕ್ಕೋಸ್ಕರ ನಾನು mahabharathaವನ್ನು ಬರೆದಿದ್ದೇನೆ.
ಹಾ ಹೌದು, ಹಾ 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 ಓ, ಎಂತ ಮಾತು. ಹಾ ಹಾ ಹೌದು
ಇವೆಲ್ಲ ಸ್ವೀಕಾರ ಮಾಡಿ,
ಹೌದೌದು, ಖಂಡಿತ ನಾವು ಎಲ್ಲ ಓದ್ಬೇಕು ಅದನ್ನ.
ಎಲ್ಲ ಸ್ವೀಕಾರ ಮಾಡ್ಕೊಂಡು ಇದನ್ನೆಲ್ಲ ಅಧ್ಯಯನ ಮಾಡಿ ಓದಿ ಅಂತ ಒಂದು ಒಳ್ಳೆಯ ಸಂದೇಶವನ್ನ ನಮ್ಮ ಈ ಕವಿಗಳು ಕೊಡ್ತಾರೆ.
ಹೌದೌದು, ಖಂಡಿತ. ಹ್ಮ್, ಹೌದೌದು. ಆ ಸಾಹಿತ್ಯಗಳು, ಸಾಹಿತ್ಯ ಬಲ್ಲ ಸಾಹಿತ್ಯವನ್ನು ತಿಳ್ಕೊಂಡಿದ್ರೆ ನಮ್ಮ ವಿಚ ಎಷ್ಟೋ ವಿಚಾರಗಳನ್ನ ನಮ್ಮ ಕಿವಿಯಲ್ಲಿ, ನಮ್ಮ ತಲೆಯಲ್ಲಿ ಇಟ್ಕೊಂಡಂಗೆ.
ಆ ಕವಿಗೆ ತಕ್ಕಂತೆ ನಾವೆಲ್ಲ ಇರಬೇಕು. ಹೌದು ಹೌದು ಹ್ಮ್
ಹೌದು, ಯಾಕಂದ್ರೆ ಈಗಿನ ಕಾಲದಲ್ಲಿ ಮೊಬೈಲು, ಟಿವಿ ಈ ತರ ಹೋಗ್ತಾ ಇದಾರೆ, ಎಲ್ಲ ಗೇಮ್ ಮಾಡ್ತಾ ಇದಾರೆ, ಎಲ್ಲ ಇನ್ನೊಂದು ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಾರೆ. ನಮ್ಮ ಬುಕ್ಗಳನ್ನು ಓದ್ತಾ ಇಲ್ಲ, ಲೈಬ್ರರಿ ಕಡೆ ಮುಖ ಮಾಡಿ ಇಂದಿನ ಮಕ್ಕಳು ಅಥವಾ ಯುವ ಜನತೆ ನಿಂತ್ಕೊಳ್ತಾ ಇಲ್ಲ.
ಹೌದು ಎಸ್ ಎಸ್
ಖಂಡಿತ ನೀವು ಹೇಳುವ ಮಾತುಗಳು ತುಂಬಾ ಅದ್ಭುತವಾಗಿದ್ದಾವೆ, ಅದು ತಾತ್ಪರ್ಯಗಳು ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದೀರಾ.
ಎಸ್
ನೀವು ಆ ಸಾಲುಗಳನ್ನ ಕೇಳ್ತಾ ಇದ್ರೆ ನೀವು ಡಾಕ್ಟರೇಟ್ ಡಾಕ್ಟರ್ ಗುರುಪ್ರಸಾದ್ ಅಂತ ಹೇಳಿದ್ಕೂ ನಾವು ಸಾರ್ಥಕತೆ ಇದೆ.
ಅದೇ.
ಖಂಡಿತ ಸ್ನೇಹಿತರೆ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ತರ ಪ್ರತಿಭೆಗಳನ್ನ ಇನ್ನೊಂದ್ ಸ್ವಲ್ಪ ಎಲ್ಲರಿಗೂ ತಿಳಿಸ್ಕೊಡೋಣ. ಧನ್ಯವಾದಗಳು ಸ್ನೇಹಿತರೆ. ಸರ್, ಕೊನೆಗೆ ಧನ್ಯವಾದಗಳು. ನಿಮ್ ನಿಮ್ಮ ಭಾಷೆ ನಿಮ್ಮ ರೀತಿಯಲ್ಲಿ ಹೇಳೋದಾದ್ರೆ ಹೆಂಗ್ ಹೇಳ್ತೀರಾ?
ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ. ಒಂದು ಧ್ಯೇಯ ವಾಕ್ಯ ಇದೆ, ಆ ಧ್ಯೇಯ ವಾಕ್ಯದಂತೆ ಎಲ್ಲರೂ ನಡ್ಕೊಳ್ಳಿ ಅಂತ ಹೇಳ್ತೀನಿ. ಒಬ್ಬ ಮನುಷ್ಯ ಜೀವನ ಮಾಡ್ಬೇಕಾದ್ರೆ ಅವನಲ್ಲಿ ಸೇವೆ ಇರಬೇಕು, ಸಂಸ್ಕಾರ ಇರಬೇಕು, ಸಂಸ್ಕೃತಿ ಇರಬೇಕು,
ಹೌದೌದು, ಖಂಡಿತ.
ಮತ್ತೆಲ್ಲವನ್ನು ತಿಳ್ಕೋಬೇಕು.
ಹಾ ಹಾ
ಇವನ್ನೆಲ್ಲ ತಿಳ್ಕೊಂಡು ನಿಮ್ಮ ಜೀವನದ ಸಾರಥ್ಯ ವಹಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಹೌದು,
ಆ ಧ್ಯೇಯ ವಾಕ್ಯ ಯಾವ ಯಾವ ಥರ ಇದೆ ಅಂತಂದ್ರೆ, ಸೇವೆ ಎಂಬ ಯಜ್ಞದಲ್ಲಿ ಸವಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿ ಅಡಿಗೆ ಸಲಿಲವಾಗಿ ಹರಿಯುವ, ದೀನ ದಲಿತರ ಸೇವೆಯ ಪರಮಹಾರಾಧನೆ, ಸಾಕು ಬರೆಯ ಬೋಧನೆ, ಬೇಕು ಹಿರಿಯ ಸಾಧನೆ ಅನ್ನುವ ಧ್ಯೇಯ ವಾಕ್ಯದಂತೆ ನಿಮ್ಮ ಜೀವನ ಸಾರಥ್ಯ ಮುಂದುವರಲಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಲು ಸುನಿಲ್ ಅವ್ರಿಗೂ ಕೂಡ ಒಳ್ಳೇದಾಗಲಿ, ಜನಗಳಿಗೆಲ್ಲರಿಗೂ ಒಳ್ಳೇದಾಗಲಿ, ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ, ಎಲ್ಲರೂ ಗೋವನ್ನು ಉಳಿಸಿ, ಗೋಹತ್ಯೆ ತಡೆಗಟ್ಟಿ, ಪುಣ್ಯಕೋಟಿ ಉಳಿಸಿ, ಕೋಟಿ ಪುಣ್ಯ ಗಳಿಸಿ ಅಂತ ಸಂದೇಶ ಕೊಡ್ತಾ ನನ್ನ ಎಡವ ಮುಗಿಸ್ತೇನೆ.
ಹೇಳಿ ಸರ್.
ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ಜೈ.